ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿನದ ನಂತರ ಒಂದು ವಿಡಿಯೋನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಯಾರೆಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಇದು ಬಂದು ರಿಸೆಪ್ಷನ್ ಬ್ಲೌಸು, ಬ್ರೈಡಲ್ ಡಿಸೈನು. ಇದು ಬಂದು ಮಗಳದೇ, ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಬ್ಯಾಕಲ್ಲಿ ನೆಟ್ ಹಾಕಿ ವರ್ಕ್ ಮಾಡಿದ್ದೀವಿ. ಸ್ಲೀವ್ಗೆ ಈ ರೀತಿ ವರ್ಕ್ ಮಾಡಿದ್ದೀವಿ ನೋಡಿ. ಲಕ್ಷ್ಮಿ ಪೆಂಡೆಂಟ್ಸನ್ನು ಕೊಟ್ಟಿದ್ದೀವಿ, ಸ್ಲೀವ್ಗೆ ಲಟ್ಕನ್ ಕೊಟ್ಟಿದ್ದೀವಿ. ತುಂಬಾ ವರ್ಕ್ ಮಾಡಿದ್ದೀವಿ. ಅದೆಲ್ಲ ಸಿಂಪಲ್ ವರ್ಕ್ ಇದೆ. ಮತ್ತು ಇನ್ನು ಹ್ಯಾಂಡ್ ವರ್ಕ್ ಬ್ಲೌಸ್ ಎಲ್ಲ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಹಾಗೇ ಒಂದು ಗೃಹ ಪ್ರವೇಶದ ಬಟ್ಟೆ ಎಲ್ಲ ರೆಡಿ ಇದೆ. ಅದು ಬಂದು 10 ಸೀರೆ ಒಬ್ರದ್ದೇನೆ, ಒಂದೊಂದು ಡಿಸೈನು ಒಂದೊಂದು ಥರ ಹಾಕಿದ್ದೀವಿ. ಇದು ಫುಲ್ ಪ್ಯಾಕೇಜಲ್ಲಿ ಮಾಡಿರುವಂಥದ್ದಪ್ಪ. ಸ್ಯಾರಿ ಕುಚ್ಚು ಮತ್ತು ಮೆಷಿನ್ ಎಂಬ್ರಾಯ್ಡ್ರಿ ಮತ್ತು ಸ್ಟಿಚ್ಚಿಂಗು ಎಲ್ಲ ಸೇರಿ ಪ್ಯಾಕೇಜಲ್ಲಿ ಮಾಡಿರುವಂಥದ್ದು. ಒಂದೊಂದು ಒಂದೊಂದು ಡಿಸೈನಲ್ಲಿ ಮಾಡಿದ್ದೀವಿ. ಒಂದು ಎರಡು ಡಿಸೈನ್ ಮಾತ್ರ ಹ್ಯಾಂಡ್ ವರ್ಕ್ ಮಾಡಿಸಿದ್ರು. ಇನ್ನು ಉಳಿದಿದ್ದೆಲ್ಲನೂ ಮಿಷಿನ್ ವರ್ಕೇ ಮಾಡಿರೋದು ನೋಡ್ಬೋದು. ನೋಡಿ, pink colour hand work blouse, ಇದಕ್ಕೆ ಕ್ರೋಶ ಹಾಕಿದ್ದೀವಿ. ಕ್ರೋಶ ಆದಮೇಲೆ ಇದು ರಾಮ ಗ್ರೀನು ಬ್ಲೌಸು ಮತ್ತು ಇದಕ್ಕೆ ಗೋಲ್ಡನ್ ಸ್ಯಾರಿ. ಗೋಲ್ಡನ್ ಸ್ಯಾರಿ ಬಂದು ಪಿಂಕ್ ಕಲರ್ ಬ್ಲೌಸ್ಗೆ, ರಾಮ ಗ್ರೀನ್ ಬಂದು ಕುಂಕುಮ ಕಲರ್ ಬ್ಲೌಸು. ಸ್ಯಾರಿ ನೋಡ್ಬೋದು, ಎರಡೂ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಉಳಿದಿದ್ದೆಲ್ಲ ಮಿಷಿನ್ ಎಂಬ್ರಾಯ್ಡ್ರಿ. ಒಂದೊಂದು ಒಂದೊಂದು ಡಿಸೈನ್ ಆಗಿ ಬಂದಿದೆ ನೋಡಿ. ಇದು ಸ್ಲೀವು ಏನು ವರ್ಕ್ ಮಾಡಿದ್ದೀವೋ ನೆಕ್ಕಿಗೂ ಸೇಮ್ ವರ್ಕ್ ಮಾಡಿದ್ದೀವಿ. ಬ್ಯಾಕ್ ಸೈಡ್ ಲೀಫ್ ಇಟ್ಟಿದ್ದೀವಿ, ಚಿಕ್ಕ ಚಿಕ್ಕ ಬುಟ್ಟೀಸನ್ನು ಕೊಟ್ಟಿದ್ದೀವಿ ನೋಡ್ಬೋದು. ಇದು ಫುಲ್ ಪ್ಯಾಕೇಜಲ್ಲಿ ಬೇಬಿ ಕುಚ್ಚನ್ನು ಹಾಕಿ ಸಿಂಪಲ್ ಸಿಂಪಲ್ಲಾಗಿ ವರ್ಕನ್ನು ಮಾಡಿರುವಂಥದ್ದಪ್ಪ. ಈ ಡಿಸೈನು ಯಾರಿಗೆಲ್ಲ ಇಷ್ಟ ಆಗಿದೆಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಕಾಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್.
ಮದುವೆ ಬ್ಯುಸಿ ಇರೋದ್ರಿಂದ ಅರ್ಜೆಂಟಾಗಿ ಸ್ಟಿಚ್ ಮಾಡಿರುವಂಥದ್ದು. ಅವರು ಕೂಡ ಫಂಕ್ಷನ್ನು ಅರ್ಜೆಂಟು ಸಂಡೇನೇ ಬೇಕು ಅಂತ ಹೇಳಿದರು. ನಾನು ರೆಡಿ ಮಾಡಿ ಕೊಟ್ಟೆ ಕಸ್ಟಮರ್ಗೆ. ತುಂಬ ಅರ್ಜೆಂಟಾಗಿ ಸ್ಟಿಚ್ ಮಾಡಿರುವಂಥದ್ದು ಫ್ರೆಂಡ್ಸ್. ಇನ್ನೂ ತುಂಬಾ ಇದೆ ಅರ್ಜೆಂಟು ಫಂಕ್ಷನ್ಸ್ದೇ ಎಲ್ಲದೂ ಇರೋದು. ವರ್ಕರು ಸ್ವಲ್ಪ ಪ್ರಾಬ್ಲಮ್ಮು. ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಫುಲ್ ಪ್ಯಾಕೇಜಲ್ಲಿ. ಬ್ಲೌಸು ರಾಮ ಗ್ರೀನ್ ಬ್ಲೌಸು, ಇದು ಪಿಂಕ್ ಕಲರ್ ಸ್ಯಾರಿ. ಇನ್ನೊಂದು ಬಂದು ಪಿಂಕ್ ಕಲರು ರಾಮ ಗ್ರೀನೇ ಬರುತ್ತೆ. ಎರಡೂ ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಹಾಫ್ ಸ್ಲೀವ್ ಇಟ್ಟಿದ್ದೀವಿ. ಎಲ್ಲನೂ ಲೆಂತ್ ಸ್ಲೀವೇ, ಮತ್ತು ಇವೆರಡಕ್ಕೆ ಮಾತ್ರ ಹಾಫ್ ಸ್ಲೀವ್ ಇಟ್ಕೊಡಿ ಅಂತ ಹೇಳಿದರು. ಹಾಫ್ ಸ್ಲೀವೇ ಇಟ್ಟಿದ್ದೀನಿ. ನೋಡ್ಬೋದು, ಎಲ್ಲದೂ ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಎಲ್ಲನೂ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ನೋಡ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತೆ ಮತ್ತೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಯಾವಾಗಲೂ ನಿಮ್ಮ ಸಪೋರ್ಟ್ ಈಗಲೇ ಇರಲಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ.
700 গ্রাম মাছ 180 টাকা।
নিয়েছে?
হ্যাঁ।
নিয়েছে?
লেইনি।